ಸೀರಿಯಲ್ ಇಷ್ಟ ರೀ ನಮ್ಗೆ.
ಓಕೆ.
ಅದು ಯಾವ ಥರ ಅಂದ್ರೆ ಒಂದು ಸಿಸ್ಟರ್ಸ್ ಇರಬೇಕು, ಇಲ್ಲಾಂದ್ರೆ ಫ್ರೆಂಡ್ಸ್ ಇರಬೇಕು.
ಓಕೆ.
ರಿಯಾಲಿಟಿ ಶೋಸ್ ಸಿಕ್ಕಾಪಟ್ಟೆ ಇಷ್ಟ ರೀ ನಮಗೆ. ಬಟ್ ವೇಟ್
ಹಾ, ಈಗ
ಓ.
ಮಾಡಾತೀವ್ರಿ ನಾವು.
ಏನ್ ಗೊತ್ತಾ, ಸೆಲೆಬ್ರಿಟೀಸ್ ಅವ್ರಿಗೆಲ್ಲ ಬಿಗ್ ಬಾಸ್ ಇದೆ.
ಹ್ಮ್ ಹ್ಮ್
ಈಗ ಕಪಲ್ಸ್ ಅಂದ್ರೆ ರಾಜ ರಾಣಿ ಇದೆ, ಕಾಮಿಡಿ ಮಾಡೋರ್ಗೆ ಕಾಮಿಡಿ ಕಿಲಾಡಿಗಳು, ಹಾಡ್
ಹ್ಮ್. ಓಕೆ.
ಫ್ರೆಂಡ್ಸ್ ಅಂತ
ಹೇಳೋರ್ಗೊಂದ್ ಶೋ, ಡ್ಯಾನ್ಸ್ ಹೇಳೋರ್ಗೊಂದ್ ಶೋ, ಫ್ರೆಂಡ್ಸ್ಗೂ ಏನಾದ್ರು ಮಾಡ್ಬೇಕಲ್ವಾ?
I think
ಓ,
ಸೊ ಹೌದು,
ಪಕ್ಕಾ trending ಹೋಗ್ತೈತ್ರಿ ನಮ್ಮ ಐಡಿಯಾ ತಗೊಂಡ್ರ.
ನೋಡಿ, ನಿಮ್ಮ ಐಡಿಯಾ ಯಾರಾದ್ರೂ ಇವಾಗ ವಿಡಿಯೋ ನೋಡ್ತಾ ಇದ್ರೆ ಈ ಐಡಿಯಾ ಯೂಸ್ ಮಾಡ್ಕೊಂಡು ಒಂದು ರಿಯಾಲಿಟಿ ಶೋ ಮಾಡಬಹುದು.
ನಿಜ. ಹೌದು. ಸೊ ಪ್ಲೀಸ್ ಫ್ರೆಂಡ್ಸ್ಗೋಸ್ಕರ ಒಂದು ರಿಯಾಲಿಟಿ ಶೋ ಮಾಡಿ.
ಏನಾದ್ರೂ ರಿಯಾಲಿಟಿ ಶೋ ಮಾಡ್ರಿ.
ಓಕೆ, ಸೊ ಅದನ್ ಬಿಟ್ಟು ನಿಮ್ಗೆ ಆಕ್ಟಿಂಗ್ ಮಾಡ್ಬೇಕು ಅಂತ ಏನಾದ್ರೂ ಇಂಟ್ರೆಸ್ಟ್ ಇದೆಯಾ?
ಆ ಸೀರಿಯಲ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಐತ್ರಿ.
ಮಾಡಿದೀರಾ ಯಾವ್ದಾದ್ರು ಇವಾಗ?
ಒಂದ್ ಭೂಮಿಗೆ ಬಂದ ಭಗವಂತ ಮಾಡಿದ್ವಿ, ಬಟ್ ಅದಾದ್ಮೇಲೆ ನಾವಿಬ್ರು ಡ್ರಾಪ್ ಆಫ್ ಮಾಡಿದ್ವಿ.
ಓಕೆ. ಓ, ಓಕೆ, ಸರಿ. ಸೊ ಈಗ ರೀಲ್ಸ್ ಎಲ್ಲ ಮಾಡ್ತಿರ್ತೀರಾ, ಕೆಲವೊಂದು ಕಾನ್ಸೆಪ್ಟ್ಗಳು ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಆ ತರ ಕಾನ್ಸೆಪ್ಟ್ಸ್ ನ ಇಟ್ಕೊಂಡು ಯಾರಾದ್ರೂ ಜಗಳ ಮಾಡಿದ್ದು, ನಿಮ್ ಜೊತೆ ಕಿರಿಕ್ ಮಾಡಿದ್ದು, ಆ ತರ ಏನಾದ್ರು ಆಗಿದ್ಯಾ?
ನಾವ್ ಸ್ವಲ್ಪ ಪಾಸಿಟಿವ್ ಕೈಂಡ್ನೇ ಬರ್ತೀವ್ರಿ. ನಮ್ಗ ಬ್ಯಾಡ್ ಕಮೆಂಟ್ ಆಗ್ಲಿ, ಬ್ಯಾಡ್ ಕಮೆಂಟು ಬರ್ತವ್ರಿ, ಇಲ್ಲ ಅಂತ ಹೇಳಲ್ಲ,
ಕಿರಿಕೇನಾಗಿಲ್ಲ. ಹಾ,
ಓಕೆ
ಬಟ್ ತುಂಬಾ ಕಮ್ಮಿ ಪರ್ಸೆಂಟೇಜ್ ನೋಡೋದಾದ್ರೆ ಒಂದ್ 20-10% ಅಷ್ಟೇ ಬರ್ತವ್ರಿ.
ಓಕೆ.
ಕಿರಿಕ್ ಗಿರಿಕ್ ಎಲ್ಲ ನಾ ಮೊದ್ಲೇ ಉತ್ತರ ಕರ್ನಾಟಕದವಳು, ಈಕಿ ಬೆಂಗಳೂರದವ್ರು.
ಆಗಿಲ್ಲ.
ಸೊ ಕಿರಿಕೆಲ್ಲ ಮಾಡಿದ್ರ ನಮ್ ಕಡೆ ನಡೀದಿನೂ ಇಲ್ರಿ.
ಅಯ್ಯೋ, ಅಂದ್ರೆ ನೀವು ಆವಾಜ್ ಆಗ್ತಾ ಇದ್ದೀರಾ ನೀವು?
ಹಾ, ಆವಾಜ್ ಹಾಕ್ದಂಗೇನಿರಿ ಇದು.
ಹೌದು.
ಓಕೆ, ಸೊ ನಿಮ್ ಫ್ರೆಂಡ್ಸ್ ಏನಾದ್ರು ಜಗಳ ಮಾಡಿದಾರ ನಿಮ್ ಜೊತೆ? ಆತರ ಏನ್ ಇದ್ ಮಾಡಿದೆ ನೀನು, ಹಂಗ್ ಮಾಡಿದೆ, ಚೆನ್ನಾಗಿಲ್ಲ ಕಣೆ, ಆತರ ಏನಾದ್ರು ಹೇಳಿದಾರಾ?
ಇಲ್ಲ, ನಮ್ ವಿಡಿಯೋದಲ್ಲಿ ನಾವೇ ಇರೋದಲ್ಲ.
ನಮ್ ಫ್ರೆಂಡ್ಸು ನಮ್ ಫ್ರೆಂಡ್ಸ್ ನೋಡ್ಬಿಟ್ಟು
ಅಲ್ಲ, ಫ್ರೆಂಡ್ಸ್ ನೋಡಿ
ನೋಡಿ, ಅದೇ ಜಡ್ಜ್ ಮಾಡೋರು ಇದಾರೆ.
ಈಗ ಇವ್ರು ನಿಮ್ ಕಾಲ್ ಎಳ್ದಿರ್ತಾರೆ ಅಂತ ಅನ್ಕೊಳ್ಳಿ, ನಿಮ್ ಫ್ರೆಂಡ್ಸ್ ಬಂದ್ಬಿಟ್ಟು ಏನೇ ಅವಳು ಹಂಗಂದಿದ್ದಾಳೆ ನಿನ್ನೆ ಅಂತ ನಿಮ್ ಹತ್ರ ಚಾಡಿ ಹೇಳಿದ್ದು,
ಇಲ್ಲ ಇಲ್ಲ, ಆ ತರ ಹೇಳಲ್ಲ,
ಹಂಗೇನು ಇಲ್ರಿ.
ಆತರ ಏನು ಯಾರು ಮಾಡಿಲ್ಲ?
ನಮ್ ಫ್ರೆಂಡ್ಸು ಸಿಕ್ಕಾಪಟ್ಟೆ ಸಪೋರ್ಟಿವ್ ಅದಾರಿ.
ಆ ತರ ಇಲ್ಲ.
ಇನ್ನ ಅವರು ಐಡಿಯಾ ಕೊಡ್ತಿರ್ತಾರೆ, ಸ್ವಲ್ಪ ನೀಟಾಗಿ ಡ್ರೆಸ್ಸಿಂಗ್ ಸೆನ್ಸ್ ಮಾಡ್ಕೋರಿ, ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ
ಓ,
ಹೌದು,
ಅಂತಂದು.
ಸೊ ಯಾರು ಮತ್ತೆ ನಿಮ್ದೆಲ್ಲ ಇದು ಕಾಸ್ಟ್ಯೂಮ್ ಸ್ಟೈಲಿಂಗು, ಡಿಸೈನರ್ ಇದೆಲ್ಲ ಯಾರು ಸೆಲ್ಫಾ?
ನಾವೇ ನಾವೇ ಈ
ನಾವೇ ಇಬ್ರು
ನೀವೇ ಒಬ್ರಿಗೊಬ್ರು
ತರ ಎಲ್ಲೋದ್ರು ಜೊತೆಗೆ ಒಂದೊಂದ್ ಕಲರ್ ತಗೊಂಡ್ಬಿಡ್ತೀವಿ ಅಷ್ಟೇ.
ತಗೊಂಬರ್ತೀವಿ.
ಇಬ್ರು ಸೇರಿ ಅಮ್ಮ ಮಗಳು ರೀಲ್ ಒಂದು ಮಾಡ್ತೀರಾ, ರಾತ್ರಿ ಊಟಕ್ಕೆ ಏನ್ ಬೇಕು ಅಂತ ಕೇಳೋ ಒಂದು ರೀಲು.
ಹಾ,
ಸೊ ಇದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಯಾಕೆಂದ್ರೆ ಈಗ ಅಮ್ಮ ಜೊತೆನಲ್ಲೇ ಇದಾರಲ್ವಾ.
ಹೌದು.
ಸೊ ಫಸ್ಟ್ ಆ ರೀಲ್ ಒಂದು ತುಣುಕು ಎನಾಕ್ಟ್ ಮಾಡಬಹುದಾ?
Sure.
ಹಾ, Okay.
Come on, action.
ನಾನು ಓದ್ತಾ ಇದ್ದೀನಿ. ಓಕೆ, ಫೋನ್ ಯೂಸ್ ಮಾಡ್ತೀನಿ.
Okay, phone use ಮಾಡ್ತಾ
ಚಂದು, ಊಟಕ್ಕೆ ಏನ್ ಮಾಡ್ಲಿ?
ಹಾಮ, ದೋಸೆ ಮಾಡು.
ದೋಸೆ ಮಾಡ್ಲಿ? ರೊಟ್ಟಿ ಮಾಡ್ಬೇಕು ಅನ್ಕೊಂಡಿದ್ದೆ, ರೊಟ್ಟಿ ಮಾಡ್ಕೊಡ್ಲಿ?
ಮತ್ ನೀನೇ ಏನ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ಯಾ, ಮತ್ ನಂಗೆ ಕೇಳ್ತೀಯ?
ಇಲ್ಲ, ಸುಮ್ಮನೆ ತಿಂತೀಯೇನಂತಂದು ಕೇಳ್ದೆ.
ನಿಮ್ಗೆ ನಗು ಬರ್ತದೆ?
ನಮ್ಗೇನಂದ್ರೆ ನಾವು ಸೀರಿಯಸ್ ಆಗಿರಲ್ಲ ಅಷ್ಟು. ಇವನ್ ಟೇಕ್ ಲೈಕ್ ಇದು ಮಾಡ್ಬೇಕಂದ್ರೂ ಒಂದ್ ಸ್ವಲ್ಪ ಟೇಕ್ ತಗೋತೀವ್ರಿ ನಾವು ಇಂಥವೆಲ್ಲ ಬಂದಾಗ.
ಹೌದು, ನಗ್ತಾ ಇರ್ತೀವಿ ಒಬ್ರೊಬ್ರು ಮುಖ ನೋಡಿ.
Because
ಯಾರ್ ಜಾಸ್ತಿ ಸೈಕಲ್ ಹೊಡಿಯೋದು, ಜಾಸ್ತಿ ಟೇಕ್ ತಗೊಳ್ಳೋದು ಯಾರು?
I think ನಾ ರೀ.
ನೀವೇನು?
ನನ್ಗೆ ಈಕಿನ ಮುಖ ನೋಡಿದ್ರೆ ನಗು ಬರ್ತೈತ್ರಿ.
ನಗು ಬರುತ್ತೆ.
ಸೊ ಹಂಗಾಗಿ ನಾನೇ ತಗೊಂತೀನಿ ರೀ.
ಓಕೆ, ನೀವೇನು? ಏ, ನನ್ಗೆ ಇದೊಂದು ಡೌಟ್ ಇವಾಗ, ರಾತ್ರಿ ಏನು ನೀವು ಊಟಕ್ಕೆ ಏನ್ ಬೇಕು ಅಂದ್ರೆ ದೋಸೆ ಅಂತ ಹೇಳ್ತೀರಲ್ಲ, ಎಲ್ಲ ತಿಂಡಿಗೆ ದೋಸೆ ತಿಂತಾರೆ, ನೀವು ರಾತ್ರಿ ಊಟಕ್ಕೆ ದೋಸೆ ಬೇಕಾ?
ಲೈಟ್ ಆಗಿ ತಿಂತಾಳ್ರಿ, ಡಯಟ್ ಒಳಗದ ಆಕಿ.
ಆಕ್ಚುಲಿ ನಾವ್ ಎಲ್ಲಾನು ತಿಂತೀವಿ.
ಡಯಟ್ ಮಾಡ್ತಿದ್ದೀರಾ ಇಬ್ರು?
ಇಲ್ಲ ಇಲ್ಲ, ಸುಮ್ಮನೆ ಜೋಕ್ ಮಾಡ್ದೆ ರೀ.
ಇಲ್ಲ, ಡಯಟ್ ಏನಿಲ್ಲ, ನಾರ್ಮಲಿ ಏನ್ ಏನ್ ಬೇಕೆಲ್ಲ ತಿಂತೀವಿ.
ಓಕೆ.